ಶಹಪುರದ ಸಗರ ಗ್ರಾಮದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡ ಕಾರ್ಯಕರ್ತರು. ಸಚಿವ ದರ್ಶನಾಪುರ ಅಭಿವೃದ್ಧಿ ಕಾರ್ಯ ಮೆಚ್ಚಿ ಬಿಜೆಪಿ ಜೆಡಿಎಸ್ ಸೇರ್ಪಡೆ. ಕಾಂಗ್ರೆಸ್ ಪಕ್ಷಕ್ಕೆ ಬರೋರಿಗೆ ಸದಾ ಸ್ವಾಗತವೆಂದ ಸಚಿವ ದರ್ಶನಾಪುರ.
ಇವತ್ತು ತಾವೆಲ್ಲರೂ ಏನು ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದೀರಿ, ನೀವೆಲ್ಲ ಬರೋದ್ರೆ ನಮಗೊಂದು ಹೆಚ್ಚಿನ ಶಕ್ತಿ ಬಂದದ.
ಸಗರ ಗ್ರಾಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ತೊರೆದ ಕಾರ್ಯಕರ್ತರು ಪಕ್ಷದ ಬಾವುಟ ನೀಡಿ ಕಾಂಗ್ರೆಸ್ಗೆ ಸ್ವಾಗತಿಸಿದ ಸಚಿವ ದರ್ಶನಾಪುರ. ತಮ್ಮೂರಿಗೆ ಬಂದ ಸಚಿವರಿಗೆ ವಾದ್ಯ ಮೇಳದೊಂದಿಗೆ ಸ್ವಾಗತ. ಸಗರ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಜನರ ಮೆಚ್ಚುಗೆಯ ಮಹಾಪೂರ. ಇದು ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರದ ಸಗರದಲ್ಲಿ. ಸಗರ ಗ್ರಾಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳನ್ನ ತೊರೆದು ಸಚಿವ ದರ್ಶನಾಪುರ ಅವರ ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ಕಾಂಗ್ರೆಸ್ ಸೇರ್ಪಡೆಗೊಂಡವರಿಗೆ ಪಕ್ಷದ ಬಾವುಟ ನೀಡಿ ಬರಮಾಡಿಕೊಳ್ಳಲಾಯಿತು.
ಇವತ್ತು ಸಗರ ಗ್ರಾಮದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಇವತ್ತು ಹಿರಿಯರು ಮತ್ತು ಯುವಕರು ಬೇರೆ ಬೇರೆ ಪಕ್ಷವನ್ನು ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಾವೇನು ಸೇರ್ಪಡೆ ಆಗಿದ್ರಿ. ಇವತ್ತು ನನ್ನ ಪರವಾಗಿ, ನನ್ನ ಪಕ್ಷದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಮುಖಂಡರ ಪರವಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತು ಹೃತ್ಪೂರ್ವಕವಾಗಿ ನಿಮ್ಮನ್ನು ನಮ್ಮ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಸೇರ್ಪಡೆ ಮಾಡಿಕೊಂಡಿದ್ದೀವಿ. ಮೊದಲು ನಮ್ಮ ಜೊತೆನೆ ಬಹಳಷ್ಟು ಜನ ಇದ್ದಿರ್ತಾರೆ, ಯಾಕಂದ್ರೆ ಸಮಯ ಅನುಸಾರ ಇವತ್ತು ಏನಾದರೂ ಸ್ವಲ್ಪ ವ್ಯತ್ಯಾಸ ಆದಾಗ ಹೋಗೋದು ಬರೋದು ಸಹಜ ಇರ್ತದೆ. ಅದ್ರ ಬಗ್ಗೆ ನಾವೇನು ಈಗ ಮಾತಾಡಿದ್ರೆ ತಪ್ಪು ಅನಿಸ್ತದೆ. ಇವತ್ತು ತಾವೇನು ಬಂದಿದ್ದೀರಿ, ನಾವೆಲ್ಲ ಕೂಡ ಹಿಂದಿನ ಏನಾದರೂ ಕೈ ಘಟನೆ ಇದ್ದರೆ ಅವೆಲ್ಲನೂ ಮರೆತು ಇವತ್ತು ಭಾಗದ ಅಭಿವೃದ್ಧಿಗಾಗಿ, ಗ್ರಾಮದ ಅಭಿವೃದ್ಧಿಗಾಗಿ, ತಾಲೂಕದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡೋಣ.
ಇದೇ ವೇಳೆ ಮಾತನಾಡಿದ ಸಚಿವ ದರ್ಶನಾಪುರರವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಸಮಾಜಮುಖಿ ಕಾರ್ಯಗಳನ್ನ ಜನ ಮೆಚ್ಚಿದ್ದಾರೆ ಮತ್ತು ತಾಲೂಕಿನ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸ್ತಾ ಇದ್ದು ಸರ್ಕಾರದಿಂದ ಅನುದಾನ ತಂದು ಕೆಲಸ ಮಾಡ್ತಿದ್ದೇನೆ ಅಂದ್ರು.
ಈಗಾಗಲೇ 2 ಕೋಟಿ ರೂಪಾಯಿ ಮಂಜೂರಾಗ್ಯದ. ನಿಮ್ಮ ಹಳಿ ಬಸ್ ಸ್ಟ್ಯಾಂಡ್ ಇಂದ ಚೌಡಿಗೆ ಬರ್ತಕ್ಕಂಥದ್ದು 2 ಕಡೆ ಡ್ರೇನು, 2 CD work, side drain ಮತ್ತು 8 ಮೀಟರ್ ಅಗಲ CC ರಸ್ತೆ, 8 ಮೀಟರ್ ಅಗಲ. ಈ ಮೇನ್ ರೋಡ್ ಅದಲ್ಲ, ಅದಕ್ಕೆ ಮೇನ್ ರೋಡ್ 5 ಮೀಟರ್ ಅದ, ಡಾಮರ್ ರೋಡ್ 8 ಮೀಟರ್ ಅಗಲ ಅದು. ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ CC ರಸ್ತೆ, ದೊರಿ ಮನೆಯವರಿಗೆ ಇವೆಲ್ಲ CC ರಸ್ತೆ ಚರಂಡಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸ ಮಂಜೂರಾಗಿರ್ತಕ್ಕಂಥ. ಟ್ಯಾಂಕ್ಲಿಂದ ಪೂರಾ ಇವೆಲ್ಲ ಬಜಾರ್ದಾಗ ಭಾಳ ವರ್ಷ ಆಯ್ತು, ಇವೆಲ್ಲ ಕಿತ್ತಿ ಪೂರಾ ಅಲ್ಲಿ ತನಕ ಮಾಡ್ಲಕ್ಕ ಅದನ್ನು 2 ಕೋಟಿ ಮಂಜೂರಾತಿ ಕಳಿಸಿ. ಹಾಸ್ಪಿಟ್ಲ್ ಮಂಜೂರು ಮಾಡಿದ್ವಿ, ಕಂಪೌಂಡ್ ಇದ್ದಿಲ್ಲ, ಸುಮಾರು 80 ಲಕ್ಷ ರೂಪಾಯಿ ಕಂಪೌಂಡ್ ಕಟ್ಸಿದ್ವಿ. ಶಾರದಳ್ಳಿ ರಸ್ತೆ ಪರಿಸ್ಥಿತಿ ಹೆಂಗಿತ್ತು, ಶಾರದಳ್ಳಿ ರಸ್ತೆ ಆಲ್ಮೋಸ್ಟ್ ಅಲ್ಲಿ ಮುಗಿಲಕ್ಕೆ ಬಂದದ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಈ ಭಾಗದಲ್ಲಿ ನಾವು ಮಾಡ್ಕೊಂಡು ಬಂದ್ವಿ.
ಕಾರ್ಯಕರ್ತರು, ಮುಖಂಡರು ತಳಮಟ್ಟದಲ್ಲಿ ಪಕ್ಷ ಸಂಘಟಿಸಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಕಾರ್ಯಪ್ರವೃತ್ತರಾಗಬೇಕು ಎಂದು ಕರೆ ನೀಡಿದರು.
ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಹಿಡಿದು ದೇವರಾಜ ಅರಸು ಹಿಡಿದು ಇವತ್ತು ಸಿದ್ದರಾಮಯ್ಯ ಅವರಿಗೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಚಿಂತನೆ ಇವತ್ತು ದೇಶದಲ್ಲಿರ್ತಕ್ಕಂಥ ಬಡ ಜನರಿಗೆ ಇವತ್ತು ಆರ್ಥಿಕವಾಗಿ, ಇವತ್ತು ಸಾಮಾಜಿಕವಾಗಿ ಇವತ್ತು ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ಯೋಜನೆ ಮುಖಾಂತರ ಯೋಜನೆಯನ್ನು ರೂಪಿಸಿ ನಿಮಗೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕೆಲಸಗಳನ್ನು ಇವತ್ತು ಆವಾಗ ಇಂದಿರಾ ಗಾಂಧಿ ಸರ್ಕಾರ ಹಿಡಿದು ದೇವರಾಜ ಅರಸು ಹಿಡಿದು ಇಲ್ಲಿವರೆಗೆ ಸಿದ್ದರಾಮಯ್ಯ ಅವರಿಗೆ ಇವತ್ತು ನಾವು ಮಾಡ್ಕೊಂಡು ಬಂದ್ವಿ. 5 ಗ್ಯಾರಂಟಿಗಳನ್ನ ಮೊದಲನೇ ವರ್ಷ ನಾವು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿ ಇವತ್ತು ಕನಿಷ್ಠ 2,000 ರೂಪಾಯಿ ಕೊಡೋದ್ರಿಂದ ಕನಿಷ್ಠ ಇವಕ್ಕೆ ಏನಾದ್ರೂ ಕೂಡ ಸಹಾಯ ಆಗ್ತದ ಅಂಥೇಳಿ ಇವತ್ತೆಲ್ಲ 5 ಗ್ಯಾರಂಟಿಗಳನ್ನು ಮಾಡಿ ಇವತ್ತು ತಾವೆಲ್ಲರೂ ಏನು ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದೀರಿ. ನೀವೆಲ್ಲ ಬರೋದ್ರೆ ನಮ್ಗೊಂದು ಹೆಚ್ಚಿನ ಶಕ್ತಿ ಬಂದದ. ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ ಪಟ್ಟಣ ಪಂಚಾಯತಿ ಚುನಾವಣೆ ಮಾಡೋಣ. ಬೆಂಗಳೂರಿಗೂ ಹೋಗ್ತೀವಿ. ಬೆಂಗಳೂರದಾಗ ನಮ್ಮ ಇಲಾಖೆ ಕೆಲಸ ಏನದ, ಕ್ಷೇತ್ರ ಕೆಲಸ ಏನದ, ಜಿಲ್ಲೆ ಕೆಲಸಗಳೇನವ, ಇವೆಲ್ಲ ಕೂಡ ಮಾಡ್ತೀವಿ. ಓಡಾಡೋದು ಜಾಸ್ತಿ ಮಾಡ್ತೀವಿ. ಹೇಳ್ತಾರೆ, ಏನ್ರಿ ಇಷ್ಟು ವಯಸ್ಸಾದ್ರೂ ಓಡಾಡ್ತೀನಿ, ವಯಸ್ಸಾದ ನನಗೇನು ಭಾಳ ಆಗಿಲ್ಲ, 76 ಆಗ್ತದೆ ಓಡಾಡ. ಅದಕ್ಕಾಗಿ ಇವತ್ತು ನೀವು ಹೇಳಿದಂಥ ಕೆಲಸ ಮಾಡ್ತಕ್ಕಂಥದಕ್ಕೆ ನಾವಿವಿ.
ಗ್ರಾಮದ ಶ್ರೀ ನಾಗಠಾಣ ಹಿರೇಮಠದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದ ಶ್ರೀ ಗುರು ನಿವಾಸವನ್ನ ಸಚಿವರು ಉದ್ಘಾಟಿಸಿದರು. ಬಳಿಕ ಗ್ರಾಮದಲ್ಲಿ ಪ್ರಗತಿಯಲ್ಲಿರುವ ಕಾಮಗಾರಿಗಳು ಹಾಗೂ ಗ್ರಾಮದಲ್ಲಿನ ಮಠ ದೇವಸ್ಥಾನಗಳಿಗೆ ತೆರಳಿ ಆಶೀರ್ವಾದ ಪಡೆದರು. ಇದೇ ವೇಳೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವು ಮಹಾಂತ ಚಂದಾಪುರ, ಬಸನಗೌಡ ಸುಬೇದಾರ, ಮಲ್ಲಣ್ಣ ಉಳ್ಳಂಡಗೇರಿ, ಚಂದಪ್ಪ ಸೇರಿ ಹಲವರು ಉಪಸ್ಥಿತರಿದ್ದರು.
ಎಲ್ಲ ಮಠ ಮಾನ್ಯಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ಮಾಡೀವಿ. ಎಲ್ಲ ಗುಡಿಗಳಿಗೆ, ಸಾಕಷ್ಟು ಗುಡಿಗಳಿಗೆ ದುಡ್ಡು ಕೊಟ್ಟಿವೇ ಇಲ್ಲ. ಒಕ್ಕಲಿಗರ ಮಠಕ್ಕೆ 3ನೇ ಸರ್ತಿ ಮತ್ತೆ ಮೊನ್ನೆ ಹಾಕಿ ಕಳಿಸಿವಿ, ಈಗ ಮತ್ತೆ ಹಾಕಿವಿ.
ಎಲ್ಲ ಏನ್ ನಿಮ್ಮ ಊರಾಗ ಮೂರ್ ನಾಲ್ಕೈದು ಮಠಗಳು ದೇಸಾಯಿ ಮಠಕ್ಕೆ ಕೊಟ್ಟಿವಿ, ಎಲ್ಲ ಏನೇನ್ ಹೇಳ್ಯಾರ ಎಲ್ಲದಕ್ಕೂ ಕೊಟ್ಕೊಂತ ಕೆಲಸ ಮಾಡಿ ಎಲ್ಲ ಗುಡಿಗಳಿಗೆ ಕೊಡ್ತೀವಿ. ಕೇವಲ ಸಗರ್ಕಲ್ಲ, ಶಾಪುರ್ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮಠಗಳಿಗೆ ಇವತ್ತು ಗುರುತಿಸಿ ಇವತ್ತು ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡೀವಿ. ಶಾಪುರ್ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನಗಳಿಗೆ ಕನಿಷ್ಠ 5ರಿಂದ 15 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿ ಇನ್ನೂ ಲಿಸ್ಟ್ ಇನ್ನೂ ಆದ ನಮ್ಮಲ್ಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಕೂಡ ಉಳಿದಿರ್ತಕ್ಕಂಥದ್ದು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎಲ್ಲಕ್ಕಿಂತ ದೊಡ್ಡ ಕೆಲಸ ಅಂತಂದ್ರೆ ಈ ಭಾಗಕ್ಕೆ ನೀರಾವರಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಆರ್ಟಿಕಲ್ 371J ಎರಡೇ ಸಾಕು, ಬೇರೆ ಏನು ಬೇಕಾಗಿಲ್ಲ ನಿಮಗೆ. ರೈತರಿಗೆ ನೀರು, ಕರೆಂಟು, ಇವತ್ತು ಯುವಕರಿಗೆ ಶಿಕ್ಷಣದಲ್ಲಿ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ ಸಾಕಲ್ಲಪ್ಪ, ಇಷ್ಟು ಎರಡೇ ಸಾಕು. ಏನ್ ಮಾಡ್ಯಾರ ಅಂತ ಕೇಳ್ತಾರ ಅವ್ರು, ಎರಡೇ ಸಾಕು. ಇವತ್ತು ನೀರಾವರಿ ಬರೋದ್ರಿಂದ ಇವತ್ತು ನೀವು ಯಾರಾದ್ರೂ ಕೈ ಚಾಚಲಾಡುವಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಪಕ್ಷ ತಂದಿಟ್ಟದ. ಅದೇ ಹೇಳ್ಬೇಕಾಗ್ತದೆ, ಅದು ಬಹಳ ಮುಖ್ಯ ಅದ.
ಒಟ್ನಲ್ಲಿ ಶಹಾಪುರದಲ್ಲಿ ಸಚಿವ ದರ್ಶನಾಪುರ ಕಾರ್ಯವೈಖರಿ ಮತ್ತು ಪಕ್ಷ ಸಂಘಟನೆ ಹೈಕಮಾಂಡ್ ಮೆಚ್ಚುಗೆಗೆ ಪಾತ್ರವಾಗಿದೆ.
ನಮ್ಮ ಸಗರ ಗ್ರಾಮದಲ್ಲಿ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮ ಇಂದು ಹಮ್ಮಿಕೊಂಡಿದ್ದೇವೆ. 80ರಿಂದ 100 ಜನ ಸೇರ್ಪಡೆ ಆಗ್ಯಾರ. ಊರಿನ ಹಿರಿಯರ ನೇತೃತ್ವದಲ್ಲಿ ಸೇರಿಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಮಾಡ್ತೀವಿ ಅಂತೇಳಿ ನಮ್ಮ ಸಚಿವರು ಹೇಳಿ ಭರವಸೆ ಕೊಟ್ಟಿದ್ದಾರೆ. CC road ಮಾಡ್ಯಾರ, ಟ್ರೈನ್ ಮಾಡ್ಯಾರ, ಚರಂಡಿ ಮಾಡ್ಯಾರ, ಸ್ಕೂಲ್ಗಳು ಮಾಡ್ಯಾರ, ದರ್ಗಾ ರೋಡ್ ಮಾಡ್ಯಾರ.
ಸರ್, ಈಗ ಊರಲ್ಲಿ ಜಾಸ್ತಿ CC road ಜಾಸ್ತಿ ಕೆಟ್ಟ ಸರ್, ಜನರು ಹೋಗಿ ತೊಂದರೆ ಆಕತ್ತ, ಅದ್ರ ಬಗ್ಗೆ ಏನಾರು ಏನು?
ಈಗ ಅದರ ಬಗ್ಗೆ ಈಗ ಹೊಸ ರೋಡ್ ಹಾಕ್ಯಾರ, ಈಗ 2 ಕೋಟಿ ಬಂದದ, ಈಗ ಆಲ್ರೆಡಿ ದುಡ್ಡು ಬಂದದ, 2 ಕೋಟಿ.
ಹೇಳ್ಯಾರ.
ಈಗ ರೋಡ್ ಮಾಡ್ತಂತ ಹೇಳಿ.
ರೋಡ್ ಮಾಡ್ತೀವಿ ಅಂತ ಹೇಳ.
ನೋಡ್ಯಾವ ಅದ್ರಲ್ಲಿ ಎಲ್ಲ ಊರು ತುಂಬ ಅಡ್ಡಾಡ್ಯಾರಲ್ಲ.
ಈಗ 15 ತಿಂಗಳದಾಗ ಚಾಲು ಆಗ್ತದೆ. ಈ ಅಗಸಿನಿಂದ ಆ ಅಗಸಿವರೆಗೂ ಮತ್ತೆ 2 ಕೋಟಿ ವರ್ಕ್ ಹಾಕ್ಯಾರ ಈಗ.
ನಮ್ಮ ಸಚಿವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿಕೊಂಡು ಸುಮಾರು 80ರಿಂದ 100 ಕಾರ್ಯಕರ್ತರು JDS ಮತ್ತು BJP ಪಕ್ಷವನ್ನು ತೊರೆದು ನಮ್ಮ ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನೋಡಿಗೆ ಹೆಂಗೆ ಗೊತ್ತು, ಅಲ್ಲಿ ಇರ್ತಕ್ಕಂಥ ಕೆಲವು BJPಯ ಕುತಂತ್ರ ನಡವಳಿಕೆ ಅವರು ಸಹಿಸಲಾರದೆ ಖುದ್ದಾಗಿ ಹೆಂಗೆ ಗೊತ್ತು ನಮ್ಮ ಮಾವನವರು ಚಂದಪ್ಪ ಶೇರಿ ಅವರ ನೇತೃತ್ವದಲ್ಲಿ ಊರಲ್ಲಿ ನಾಲ್ಕ್ಯಾರ ಬಿಟ್ಟಾರ.
ಸ್ವಲ್ಪ ಹ್ಞೂ ಹ್ಞೂ
ನಮ್ಮ ಸಗರದಲ್ಲಿ ಅಂತರೂ ಬರಪೂರದ ಹೆಂಗೆ ಗೊತ್ತನು ಬಜೆಟ್ ಭಾಳ ಇದು ಮಾಡಿಬಿಟ್ರ ನಮ್ಮ ಸಚಿವರು.
ಹ್ಞೂ ಹ್ಞೂ.
ಏನಂತ ಸ್ಕೂಲ್ ಆಯಿತು, ಆಸ್ಪತ್ರೆ ಆಯಿತು, ACPB compound ಆಯಿತು, ಮತ್ತು ಚರಂಡಿ, ಊರು ಚರಂಡಿ ಸತಿಗೆ CC road ಸತಿಗೆ ಆಶ್ವಾಸನೆ ಕೊಟ್ಟರೆ ಮೊದಲು 2 ಕೋಟಿ ಹಾಕ್ಯಾರ, ನಡೆದದ ಸರ್ ಕೆಲಸ.
ಹಾಸ್ಪಿಟಲ್ ಆಗ್ಯದ.
ಹೆಂಗೆ ಗೊತ್ತ, ಇನ್ನೂ ನಮ್ಮ ಶಾಸಕರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಅಂತಾರೆ. ಹೆಂಗೆ ಗೊತ್ತ, ನಮ್ಮ ಪಾಲಿಗೆ ಸಿಕ್ಕಾರ ಅಂದ್ರೆ ನಮ್ಮ ಶಾಪುರ ಜನರು ನಾವು ಏನೋ ಪುಣ್ಯ ಮಾಡಿವನ ವಿಚಾರ ನಮ್ಮಲ್ಲಿ.
News 24 Bharat, Yadgir.